ಈಗ ಹಳ್ಳಿ ಮೇಷ್ಟ್ರು ಸಿನಿಮಾದಲ್ಲಿ ravichandran ಅವ್ರು ಇದ್ದಂಥ ಮನೆ
ಹಾಗೆ ಒರೆಸಿ ಅಡ್ಜಸ್ಟ್ ಮಾಡ್ಕೋತೀನಿ.
ಅಂದ್ರೆ ಮಗುನ ಆಟ ಆಡ್ಸೋದು, ತರಕಾರಿ ಹೆಚ್ಚಂತ ಸೀನು, ಆಮೇಲೆ ಆ ಪರಿಮಳ ಮತ್ತು ಆ ಗ್ಯಾಂಗು ಚಿಕ್ಕ ಮಕ್ಕಳೆಲ್ಲ ಬಂದ್ಬಿಟ್ಟು ಊಟ ಕತ್ಕೊಂಡೆಲ್ಲ ಹೋಗ್ತಾರಲ್ಲ, ಆ ಶೂಟಿಂಗ್ ಆಗಿರೋಂಥ ಜಾಗ ಇದು.
ಹಾಂ
ಇವರೇ ಅವ್ರ ಓನರು. ಸರ್, ಇದೇನು ಆಗಿರೋದು?
ಹಾಂ ಇದೆ ಸರ್, ಇದೆ.
ಏನು ಸರ್ ಇಲ್ಲಿ ಸೀನ್ ಆಗಿರೋದು? ಊಟ ಕತ್ಕೊಂಡು ಹೋಗೋದೆಲ್ಲಿ ಅದು?
ಊಟ ಕತ್ಕೊಂಡು ಹೋಗೋದು ಈ ಕಡೆ ಕಿಟಕಿ ಇತ್ತು.
ಹಾಂ, ಓಕೆ.
ಆವಾಗ ಚಿಕ್ಕ ಕಿಟಕಿ ಇತ್ತು. ಇಲ್ಲಿ ಚಿಕ್ಕ ಕಿಟಕಿ ಇತ್ತಲ್ಲ, ಅವ್ರು ಇಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ.
ಹಾಂ ಹಾಂ
ಅಡುಗೆ ಮಾಡ್ತಾ ಇದ್ದು ಅವಾಗ ಏನು ಮಾಡ್ತಾರೆ ಅವರು, ಹುಡುಗರೆಲ್ಲ ಬಂದು ಊಟ ಕತ್ಕೊಂಡು ಪರಿಮಳ ಅವರೆಲ್ಲ ಆ ಕಡೆ ಆಚೆಗೆ ಎಗರು ಹೋಗ್ತಾರೆ.
ಹ್ಞೂ ಆ ಕಡೆ ಎಗ್ರೆ ಹೋಗ್ತಾರೆ. ಹಾಂ ಹಾಂ ಹಾಂ
ಅಲ್ಲಿ ಆ ಕಡೆ ಎಲ್ಲ ಹುಲ್ಮೆದೆ ಇರುತ್ತೆ, ಹುಲ್ಮೆದೆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡೋದು ಹಾಗೆಲ್ಲ ಮಾಡ್ತಾ ಇರ್ತಾರೆ.
ಹಾಂ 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 ಹಾಂ
ಇಲ್ಲಿ ಅದು ಪಾಪುನ ತೊಟ್ಲು ಹಾಕಿ, ಹಾಂ ತೊಟ್ಲು ಅಂದರೆ ಇದು ಎಲ್ಲ ಮೇಲ್ಗಡೆ ಏನು ಇರಲಿಲ್ಲ, ಹಂಗೆ ಹಿಂಗೆ ಇದ್ದದ್ದಷ್ಟೇ.
ಈ ಇಲ್ಲ ತೊಟ್ಲು. ಹಾಂ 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 ಓಕೆ.
ಹಾಂ, ಇಲ್ಲಿ ಮಂಚ ಇರುತ್ತೆ.
ಹಾಂ ಹಾಂ
ಅದೇ ಅವಳು ಓಡ್ ಬಂದು ಇಟ್ಕೆ ಮಂಚ ಅದ್ರಲ್ಲಿ ಮಲಗಿರ್ತಾನಲ್ಲ, ಕಾಯಿ ಕಾಯಿ ನುಗ್ಗೆಕಾಯಿ ಸಾಂಗು ಅದೆಲ್ಲ ಇಲ್ಲೇ.
ಹೌದು. ಹಾಂ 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 ಓ, ಇಲ್ಲ, ನಾ ನುಗ್ಗೆಕಾಯಿ ತಿಂದ್ಬಿಟ್ಟು ಹೊಟ್ಟೆ ಎಲ್ಲ ಇದಾಗ್ತೈತೆ ಅನ್ನೋದು.
ಹಾಂ ಹಾಂ ಇದೆ ಮನೆಯಲ್ಲೇ.
ಹಾಂ ಹಾಂ
ಸಾಕು ಕಣೆ, ಸುಮ್ನೆ ಬರೀ ನುಗ್ಗಕ್ಕೆ ಹಾಕಿದ್ರೆ ತಿನ್ಬಿಟ್ಟು ಏನ್ ಮಾಡೋದು ನಾನು?
ನೀವು ತಿಂದ್ರೆ ತಾನೇ.
ನುಗ್ಗೆಕಾಯಿ ಸಾಂಬಾರು ಮಾಡೋದು ಈ ಜಾಗದಲ್ಲೇ ಅವರು.
ಈ ಜಾಗನಾ? ಹಾಂ
ಹಾಂ, ಇಲ್ಲಿ ಮಾಡಿ ಇಲ್ಲಿ ಮಂಚ ಇರುತ್ತೆ, ಇಲ್ಲಿ ಆ ಸಾಂಗು.
ಹಾಂ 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 ಹಾಂ
ಆಮೇಲೆ ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಸಾಂಗ್ ಐತಲ್ಲ, ಅದು ಈ ಹೊಸ್ಲ ಹತ್ರನೇ ಕೂತ್ಕೊಂಡು ಕಂಬ ಉರಿಕೊಂಡು, ಕಂಬ ಇತ್ತು ಅವಾಗ ಇಲ್ಲಿ ಈಚೆ ಕಡೆ ಕಂಬ ಇತ್ತು, ಆ ಕಡೆ ಈ ಕಡೆ ಆ ಕಂಬದ ಹತ್ರ ಅದೊಂದು ಸಾಂಗು.
ಓಕೆ ಓಕೆ. ಹಾಂ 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 ವರಿಕಂಡು ಸ್ಯಾಡ್ ಫೀಲಿಂಗು.
ಹಾಂ, ಅದು ಪ್ರೀತಿ ಮಾಡೋ ತಪ್ಪೇನಿಲ್ಲ ಅಂತ ಬರ್ತದಲ್ಲ, ಆ ಸಾಂಗು ಇಲ್ಲೇ ಆಡಿರೋದು ಅವರು.
ಹಾಂ ಹ್ಞೂ ಹ್ಞೂ Okay okay.
ಪ್ರೀತಿ ಎಂದು ತಾನಾಗಿ ಹುಟ್ಟಬೇಕಮ್ಮ.
ಮುಂಚೆ ಹಾಂ ಹಾಂ ಹ್ಞೂ ಹಾಂ
ಮುಂದೆ ಎಲ್ಲ ಮರ ಇತ್ತು, ಚಿಕ್ಕ ಚಿಕ್ಕ ಗಿಡಗಳೆಲ್ಲ ಇದ್ದು ಮರ ಇತ್ತು. ಅದು ಹಾಸ್ಪಿಟ್ಲ್ ಅದೇ ಅವರು ಅಪ್ಪ ಅಮ್ಮ ಗಾಡೀಲಿ ಪಾತ್ರೆ ತುಂಬ್ಕೊ ಬಂದು ಮಗಳಿಗೆ ಏನು ಕೊಡ್ತಾರಲ್ಲ ಅದು ಇಲ್ಲಿ ಅವಳು ಇಲ್ಲಿ ನಿಂತಿರ್ತಾಳೆ.
ಹೌದೌದು. ಹಾಂ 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 ಓ, ನನಗೇನು ಬೇಡ, ನಮ್ಮ ಯಜಮಾನರು ದುಡಿತಾರೆ ಅಂತ ಹೇಳ್ಬಿಟ್ಟು ಅವ್ರಿಗೆ ಅವಮಾನ ಮಾಡಿ ಕಳಿಸ್ತಾರಲ್ಲ, ಇದೇ ಅಲ್ಲ, ಅದು ಅದೇ ಜಾಗನಾ?
ಅವಾಗ ಅವ್ರ ಬಾಕ್ಲ ಹಿಂದಕ್ಕೆ ಕಳಿಸ್ತಾರಲ್ಲ, ಅದು ಇದೇ ರೋಡ್, ಇದೇ ರೋಡು, ಇದೇ ರೋಡಲ್ಲೇ ಅವರು ಆ ರೀತಿ ಮಾಡೋದು.
ಹಾಂ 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 ಓಕೆ.
ಸರ್, ನೀವು ಅವಾಗ ಎಲ್ಲಿದ್ರಿ, ಏನ್ ಮಾಡ್ತಿದ್ರಿ ನೆನಪಿದ್ಯಾ?
ನಾವು ಅಂದರೆ ಚಿಕ್ಕ ನಮ್ಮ ಪಾಪು ಅಷ್ಟೆಲ್ಲ ಇದ್ದೋ, ನಾವು ಆ ಕಡೆ ಮನೆಯಲ್ಲಿದ್ದೋ ಆ ಕಡೆ.
ಹ್ಞೂ ಹಾಂ ಹಾಂ ಅರೆ, ಆ ಸಿನಿಮಾ ನೋಡಿದಾಗ ನೀವು ಅಂದ್ಕೊಂತ ಇದ್ದೀರಾ, ಓ ಇದೇ ಇದೇ ಸೀನು, ಇದೇ ಸೀನು ಅಂತ.
ಹಾಂ, ಅದೇ.
ತುಂಬ ಜನ ಬಂದು ಕೇಳ್ತಾರೆ ಹಳ್ಳಿ ಮೇಷ್ಟ್ರು ಸಿನಿಮಾ ಶೂಟಿಂಗ್ ಮನೆ ಅಂತ.
ಅಯ್ಯೋ ಬತ್ಲೇ ಇರ್ತಾರೆ ಸರ್. ನಾವು ಅಂದರೆ ಬದಲಾಗ್ಬಿಟ್ಟೈತಲ್ಲ, ಮುಂದೆ ಎಲ್ಲ ಬೇರೆ ಥರ ಮಾಡ್ಬಿಟ್ಟಿದ್ದೀವಲ್ವ, ಗೊತ್ತಾಗಲ್ಲ ಅಷ್ಟೇ.
ಹಾಂ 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 ravichandran ಹಂಗಾರೆ ಇಲ್ಲಿ ಹಾಲ್ಟ್ ಆಗ್ತಾಯಿದ್ರ ಅಥವಾ ಶೂಟಿಂಗ್ ಮುಗಿಸ್ಕೊಂಡು ಹೊರಟೋಗಾರ?
ಅವಾಗೆಲ್ಲ ಜಾಸ್ತಿ ಮುಗಿಸ್ಕೊಂಡು ಮೈಸೂರಲ್ಲಿ ಹೋಗ್ತಿದ್ರು. ಒಂದು 3 ತಿಂಗಳು ಇಲ್ಲೇ ಮಾಡಿದ್ದಾರೆ ಸರ್ ಅವರು.
ಹೌದಾ?
3 ತಿಂಗಳು ಶೂಟಿಂಗ್ ಇಲ್ಲಿ ಅಂತ ಮಾಡಿರೋದು ಅವರು.
ಹಾಂ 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 ಹ್ಞೂ
ಇಲ್ಲಿ ಹೈಸ್ಕೂಲು, ಇಲ್ಲಿ ಬೋರೇದೇವ್ರ ದೇವಸ್ಥಾನ, ಬಂಗ್ಲೆ ಹತ್ರ, ಇಲ್ಲೆಲ್ಲ ಇಲ್ಲೆಲ್ಲೇ ಜಾಸ್ತಿ ಅವ್ರು ಶೂಟಿಂಗ್ ಮಾಡಿರೋದು.
ಹಾಂ ಹಾಂ ಸೂಪರ್ ಹಂಗಾರೆ.
ಇಲ್ಲ ಇಲ್ಲ ಇಲ್ಲ, ಇದೇನೂ ಇರಲಿಲ್ಲ, ಮೇಲ್ಗಡೆ ಏನೂ ಮಾಡಿಸಿರಲಿಲ್ಲ, ಹಂಗೆ ಇದ್ದದ್ದಷ್ಟೇ.
ಇದು ಕಿಟಕಿ ಆಯ್ತಾ?
ಈ ಕಿಟಕಿ ಇತ್ತು, ಇದೇ ಥರ ಸೇಮ್ ಇಲ್ಲಿ ಇದ್ದದ್ದು ಕಿಟಕಿ. ಅವ್ರು ಇಲ್ಲಿ ಅಡುಗೆ ಮಾಡ್ತಾ ಇರ್ತಾರೆ, ಅವರು ಪಾಪು ಏನೋ ಎತ್ಕೊಳಕ್ಕೆ ಹೋದಾಗ ಇಲ್ಲಿಂದ ಬಂದು ಇಲ್ಲಿ ಕಿಟಕಿಲಿ ಕೊಟ್ಟು ಆ ಕಡೆ ಹೋಗಿ ಹುಲ್ಲು ಎಲ್ಲ ಇರುತ್ತಲ್ಲ ಆ ಪಕ್ಕದಲ್ಲಿ ಕೂತ್ಕೊಂಡು ಊಟ ಮಾಡೋದು ಅವರು.
ಹ್ಞೂ ಹ್ಞೂ ಹಿಂದೆಗಡೆ ಹೋಗಿ ಊಟ ಮಾಡ್ತಾರೆ.
ಕದ್ದಿ. ಅವಾಗ ಅವನು ravichandran ಅವ್ರು ಏನು ಹೇಳ್ತಾರೆ, ಸ್ಕೂಲಿಗೆ ಬಂದಾಗ ನಾನು ಮಾಡಿರೋ ಊಟನೇ ನೀವೇ ಕತ್ಕೊಟ್ಟೋದ್ರಿ ಅಲ್ಲ ಅಂತ ಹೇಳ್ತಾರಲ್ಲ, ಅದು
ಹಾಂ ಹಾಂ
ಅಂದ್ರೆ ಹತ್ತತ್ರದಲ್ಲೇನೆ ಶೂಟಿಂಗ್, ಸ್ಕೂಲು, ಮನೆ ಎರಡು.
ಹಾಂ ಸರಿ.
ಹ್ಞೂ, ಇದೇ ಅಲ್ವಾ ಸರ್ ಸ್ಕೂಲು, ಹೈಸ್ಕೂಲು ಅಲ್ಲೇ ವಯಸ್ಸಾದವ್ರಿಗೆಲ್ಲ ಪಾಠ ಹೇಳೋದು ಅದೆಲ್ಲ ಇಲ್ಲೇ, ಎಲ್ಲ ಇಲ್ಲಿಲ್ಲೇ ಜಾಸ್ತಿ ಅವರು ಶೂಟಿಂಗ್ ತೆಗ್ದಿರೋದು.
ಹಾಂ ಹಾಂ, ಹೌದು ಹೌದು ಹೌದು.
ಅದು ಇವರು ಪರಿಮಳ ಅವ್ರ ಮನೆ ಇರೋದು ಅದು.
ಅದು ಮೇಲ್ಗಡೆ, ಅದು ಭೂತೆಯವ್ರ ಮನೆ ಅಂತ ಐತೆ, ಅಲ್ಲಿ ಅವ್ರ ಮನೆ ಇರೋದು. ಒಂದ್ಸಲ ಯಾವುದೋ ಶೂಟಿಂಗ್ ಮಾಡಿದಾಗ ನಮ್ಮ ಮನೆಗೆ ಬಂದು ಕೂತಿದ್ದು, ಕಾಫಿ ಕುಡ್ಕೊಂಡು ಹೋಗೋರು ನಮ್ಮ ಮನೇಲಿ.
ಹೌದಾ?
ಹೌದಾ?
ಹಾಂ ಸರ್, ಅವರು ಅವಾಗ ನಿಮ್ಮ ಮನೆಯಿಂದನೇ ನಾನು ಶೂಟಿಂಗ್ ಚೆನ್ನಾಗಿ ಆಯಿತು ಅಂದ್ಬಿಟ್ಟು ಬಂದು ಕುಂತಿದ್ದು ಹೋಗಿದ್ರು.
ಹಾಂ ಹಾಂ ಹಾಂ,
ಯಾವುದೋ ಒಂದು ಹಾಂ, ಆವಾಗಲೇ ಚೆನ್ನಾಗಿ ಬಂದು ಒಂದು ಸಲ ಕೂತಿದ್ದು ಮಾತಾಡಿಸ್ಕೊಂಡು ಹೋಗಿದ್ರು ನಮ್ಮ ತಂದೆ ತಾಯಿಯವರೆಲ್ಲರೂ.
ಅದೇ ಒಳ್ಳೆ ಹಿಟ್ಟಾಯ್ತಲ್ಲ ಅದು. ಹ್ಞೂ ಹ್ಞೂ. ನೋಡಿ, ಇನ್ನೊಂದು ಹೆಂಗೆ ಗೊತ್ತಾ, ravichandran ಅವರು ತೀರಾ ಲಾಸ್ ಆಗ್ಬಿಟ್ಟಿದ್ರಂತೆ ಶಾಂತಿ ಕ್ರಾಂತಿ ಮಾಡಿ. ಆವಾಗ ಸಿಕ್ಕಾಪಟ್ಟೆ ಸಾಲ ಮಾಡಿದಾಗ ಇಡೀ ಅವ್ರ ಜೀವಮಾನದ ಸಾಲ ತೀರಿಸಿದ್ದು ಹಳ್ಳಿ ಮಾಸ್ಟರ್ ಸಿನಿಮಾದಿಂದ ಅಂತೆ.
ಹಾಂ ಹೌದು ಸರ್, ಹೌದು.
ಹಂಗಾಗಿ ಅದೃಷ್ಟ ಅವ್ರಿಗೆ ಈ ಊರು, ಈ ಮನೆಯೆಲ್ಲ.
ಹಾಂ.
ಈ ವಿಡಿಯೋ ನೋಡ್ತಾರೆ ravichandran ಅವ್ರಿಗೆ ತಲುಪಿಸ್ರಿ, ಅವ್ರ ಅದೃಷ್ಟ ಬದಲಾಗಿದ್ದಂಥ ಜಾಗ ಇದು, ಈ ಮನೆ, ಈ ತುಂಬ ನೆನಪುಗಳಿವೆ. ಓಕೆ, ಇದು ಫ್ರೇಮ್ ಟು ಫ್ರೇಮ್ ನೀವು ನೋಡ್ತಾ ಇದ್ದೀರಾ. ಆ ಸಿನಿಮಾದಲ್ಲಿ ಏನು ನೋಡ್ತೀರಾ ಸೇಮ್ ಡಿಟೋ ಹೊರಗಡೆ ಅಲ್ಲಿ ನಿಮಗೆ ಕಾಣಿಸ್ತಾ ಇದೆಯಲ್ಲ, ಇಲ್ಲಿಂದ ಕಾಣಿಸಿದ್ರೆ ನಿಮ್ಗೆ ಅದೇ ಸೇಮ್ ಡಿಟೋ ಕಾಣಿಸ್ತಾ ಇದೆ ನೋಡಿ, ಫ್ರೇಮ್ ಟು ಫ್ರೇಮ್
ಎಲ್ಲ ಬಿಸಿ ಬಿಸಿಯಾಗಿದೆ. ಬಿಸಿ ಇರುವಾಗ್ಲೇ ತಿನ್ನಿ, ರುಚಿಯಾಗಿರುತ್ತೆ. ತಣ್ಣಗಾಗೋಯ್ತು ಅಂತ ಗಲಾಟೆ ಮಾಡ್ಬೇಡಿ.
ಇದೇ ಮನೆ.
ಯಾರು? ನಾನಾ ಗಲಾಟೆ ತೆಗಿಯೋನು? ಲೇ ಲೇ ಲೇ, ನೀನ್ ಯಾರು?